ಹೇಳ್ರಿ ಟೋಟಲ್.
2400.
ನಿಗದಿಗಿಂತ ಅಧಿಕ ದರದಲ್ಲಿ ರಸಗೊಬ್ಬರ ಮಾರಾಟವನ್ನ ಮಾಡುತ್ತಿದ್ದು, ರೈತರನ್ನ ದೋಚುತ್ತಿರುವ ಶಿವಗಂಗಾ ಗೋಡೌನ ಮೇಲೆ ಕೃಷಿ ಅಧಿಕಾರಿಗಳು ರಾತ್ರಿ ವೇಳೆ ದಾಳಿಯನ್ನು ನಡೆಸಿದ್ದಾರೆ. ಮುಂಗಾರು ಮಳೆಯನ್ನ ಆವರಿಸಿ ಎಲ್ಲೆಡೆ ಕೃಷಿ ಚಟುವಟಿಕೆಗಳು ಆರಂಭವಾಗಿವೆ. ಆದರೆ ಇದೇ ವೇಳೆಯಲ್ಲಿ ಅಂಗಡಿಯ ವರ್ತಕರು ಡಿಎಪಿ ಹಾಗೂ ಯೂರಿಯಾ ಗೊಬ್ಬರದ ಕೃತಕ ಅಭಾವವನ್ನು ಸೃಷ್ಟಿಸಿ ಡಿಎಪಿ ಹಾಗೂ ಯೂರಿಯಾ ಗೊಬ್ಬರದ ಜೊತೆ ಹೆಚ್ಚುವರಿ ಔಷಧ ಅಥವಾ ಗೊಬ್ಬರವನ್ನು ನಿಗದಿತ ದರಕ್ಕಿಂತ ಹೆಚ್ಚಿನ ದರದಲ್ಲಿ ರಸಗೊಬ್ಬರವನ್ನು ಮಾರಾಟ ಮಾಡುತ್ತಿರುವುದನ್ನು ಕಂಡು ಸಾಮಾಜಿಕ ಹೋರಾಟಗಾರರಾದ ಶ್ರವಣ್ ಕುಮಾರ್ ಡಿ ನಾಯಕ್, ಈಶ್ವರ್ ಹಿಪ್ಪರ್ಗಿ ಹಾಗೂ ರೈತರಿಂದ ಬಂದಿದೆ ಮಾಹಿತಿಯ ಮೇರೆಗೆ ಶಿವಗಂಗಾ ಆಗ್ರೋ ಮತ್ತು ಗೋಡೌನ ಮೇಲೆ ತಾಲೂಕಿನ ಸಹಾಯಕ ಕೃಷಿ ಅಧಿಕಾರಿಗಳು ಹಾಗೂ ಕೃಷಿ ನಿರ್ದೇಶಕರು ಸ್ಥಳಕ್ಕೆ ಬಂದು ದಾಳಿಯನ್ನ ನಡೆಸಿ, ಈ ದಾಳಿ ವೇಳೆಯಲ್ಲಿ 500 ಚೀಲ ಡಿಎಪಿ, 150 ಚೀಲ ಯೂರಿಯಾ ಹಾಗೂ ಮಳಿಗೆಗಳಲ್ಲಿ ಇದ್ದ ವಿವಿಧ ಕಂಪನಿಯ ಚೀಲಗಳು ಕಂಡುಬಂದಿದ್ದು, 1300 ಅಧಿಕ ರಸಗೊಬ್ಬರ ಚೀಲಗಳನ್ನು ಅಧಿಕಾರಿಗಳು ವಶಕ್ಕೆ ಪಡೆಯಲಾಗಿದ್ದು, ಮಾರಾಟ ಮಾಡುತ್ತಿರುವ ಶಿವಗಂಗಾ ಆಗ್ರೋ ಮಾಲಿಕರಿಗೆ ಗೋಡೌನ್ ಸೀಸ್ ಮಾಡಿ ಪರವಾನಗಿಯನ್ನು ರದ್ದುಪಡಿಸಿ ಆದೇಶವನ್ನು ಹೊರಡಿಸಿದರು. ವರದಿಗಾರರು Lakshman Pawar, Indian
ಈಗ ಅದೇ ಈಗ
ಈಗೆಲ್ಲ ಮೇಲ್ನೋಟಕ್ಕೆ ಕಂಡು ಬರ್ತದೆ.
Public TV Kannada, Kalaburagi.
ತಗೋರಿ ಸರ್.
ಈಗ ಅವ್ರಿಗೆ ನೋಟಿಸ್ ಕೊಟ್ಟಿವ್ರಿ.
ಹಾಂ ಸರ್.
ರಿಪ್ಲೈ, ಯಾಕಂದ್ರೆ ನಾವು ನೋಟಿಸ್ ಕೊಡ್ಬೇಕಾಗ್ತದೆ.
ಈಗ ಸರ್ ಆಯ್ತು, ಈಗ ನೋಟಿಸ್ ಕೊಡ್ತೀರಿ, ಅವ್ರು ನಿಮ್ಗೆ ಬರ ಕೊಡ್ತಾರೆ, ಮುಗೀತು ಸರ್.
ಏ ಹಂಗೆ ಮುಗಿಯಲ್ರಿ, ಹಂಗೆ
ಸರ ಯಾರೇ ಇರಲಿ ಸರ್, ಅದು ನೋಡಿ ಸೀಲ್ ಮಾಡಿರಿ, ಕ್ರಿಮಿನಲ್ ಕೇಸ್ ಹಾಕಿ ನೀವು ಬಂದ್ ಮಾಡಿರಿ ಸರ್.
ಇಲ್ಲ, ಅದು ಸ್ಯಾಂಪಲ್ ತೋರಿಸ್ರಿ.
ಚೀಲ ಕೊಟ್ಟಿವ್ರಿ ನಾವು, ಒಂದು ಚೀಲ ಮಾರ್ಬಿಟ್ರೆ ಇಲ್ಲೆಲ್ಲ
ಹಾಂ ಸರ್.
ಫಾರ್ಮಿಂಗ್
ನಮ್ಮಲ್ಲಿ ಈಗ FCO ಅಂತ ಕಾನೂನು ಅದ ರೀ, ಅದ್ರ ಪ್ರಕಾರ ಹೋಗ್ಬೇಕಾಗ್ತದೆ ನಾವು. FCO ಬಿಟ್ಟು ಡೈರೆಕ್ಟ್ ಒಮ್ಮೆ ಕ್ರಿಮಿನಲ್ ಕೇಸ್ ಮಾಡಕ್ಕೆ ಬರಲ್ಲ.
ಇಲ್ಲ ಇಲ್ಲ, ಅದು
ಫರ್ಟಿಲೈಸರ್ ಕಂಟ್ರೋಲ್ ಆರ್ಡರ್ 1985 ಅದ. ನಾವು ಏನಾದ್ರು ಹಂಗೆ ಮಾಡಿದ್ರೆ ನಮ್ಮ ಮ್ಯಾಗ ಕೇಸ್ ಹಾಕ್ತಾರೆ ಅವ್ರು.
ಹಾಂ ಸರ್.
ಆಯ್ತು ಸರ್, ಈಗ ಪ್ರೂವ್ ಆದ್ರೆ
ಅದು ಇಲ್ಲ, ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ ಖರೆ, ಅದ ಆದ್ಮೇಲೆ ಖರೆ.
ಇಲ್ಲ, ಹಾಂ,
ಆಗ್ತಿರಲ್ಲ ಸಾಬೀತ ಅವ್ರು ಮಾಡಿದ್ದು ತಪ್ಪಂತ ಕಂಡು ಬಂತು.
ಇಲ್ಲ, ತಪ್ಪದ ಅಂದ್ರು ಈಗ ಏನಾದ್ರು ಕಾನೂನು ಪ್ರಕಾರ ಹೋಗ್ಬೇಕಪ್ಪ ಅಂತ ಪ್ರೊಸೀಜರ್ ಪ್ರಕಾರ ಹೋಗೋಣ.
ಪ್ರೊಸೀಜರ್ ಮಾಡ್ರಿ ಸರ್.
ಈಗ ಇವಾಗ ಸ್ಯಾಂಪಲ್.
ಸರ್, ಈಗ ನೀವೇ ಹೇಳ್ತೀರಿ ಸರ್. ಇಲ್ರಿ, 1350 ರೂಪಾಯಿ ನೀವೇ ತಗೋಕಂತ ನೀವು ಹೇಳ್ತೀರಿ ಸರ್. ನನಗೆ 1500 ತೊದಲ್ರಿ, ಹೆಂಗ್ರಿ ಮತ್ತೆ? ತಪ್ಪೇ ಅಲ್ರಿ ಇದು?
ಅದೇ ರೀ, ಅದಕ್ಕೆ ನೋಟಿಸ್
ಕೊಟ್ಟಿದ್ದೇವೆ ಅದೇ ನೋಟಿಸ್.
ಹಾಂ.
ಕೊಟ್ಟೇವೆ ನಾವು.
ಕೊಟ್ಟಿದ್ದೇವೆ
ಸರ,
ಸರ್.
ಅದೇ ನೋಟಿಸ್ ಅದೇ ನೋಟಿಸ್.
ಒಂದೇ ಒಂದು ಅಂಗಡಿದು ಚಿಟ್ಟಿಗಳು ಇಲ್ಲ, ಅವ್ರ ನೇಮ್ ಆಫ್ ಅಂಗಡಿ ನೇಮ್ ಇಲ್ಲ ರೀ, GST ಇಲ್ಲ ಏನು. GST ಕೇಳಿದ್ರೆ ಈಗ ನೀವು ಸರ್ಕಾರಿ ದುಡ್ಡು ಕಟ್ತಾನೆ ಅಂತ ಹೇಳ್ತಾನೆ ನಮ್ಮ.
ಈಗ ಇವತ್ತು ಎಷ್ಟು ಸೇಲ್ ಆಗ್ಯದ ಸರ್, ಅಷ್ಟು GST ಆಗಿದ್ದಿರ್ಬೇಕಲ್ಲ.
ಮತ್ತು ಅವ್ರು ಏನು ಸರ್, ಏನು ಬೇಕಲ್ಲ.
ಎಲ್ಲಿ ಎತ್ತಾರ ನೋಡೋಣ, ಕೇಳಮ್ರಿ ನೋಡ್ರಿ ನೀವು ಎಲ್ಲ.
ಯಾರ 1 ರೂಪಾಯಿ ಕೊಡ್ಲಿಲ್ಲ, ಅವ್ರ ಮನೆ ಮುಂದೆ ಮುಂಜಾನೆ ಹೋಗಿ ನಸಿಗಿನ ಹೋಗಿ ಕೊಡ್ತಾರೆ. ಅವ ರೈತ ಸೈಲಿ, ಅವ ಹೋಲ್ರಿ ಅಂತಾರೆ ಅವಾಗ.
ಈಗ PS ಏನಾದ್ರಿ, GST ಅಂದ್ರೆ PS.
ಅದು ಮತ್ತೆ
3 ರೂಪಾಯಿ ಮಾತು.
ಅದ್ರ ಪ್ರಕಾರ GST ಆ್ಯಕ್ಚುಲಿ POS ಮಷಿನ್ನಿಂದ ಸೇಲ್ ಮಾಡ್ಬೇಕು ಅವ್ರು.
ಹೌದು.
ಈಗ ಹೊಸದು ಬಂದದ ಮೊನ್ನೆ
ಈಗ ನಿಮ್ಮ ಬಲ್ಲಿ ತೊಗೊಂಡಿಲ್ಲ ಅಂತೀರಿ, ಇದು ನಿಮ್ಮ ಬಲ್ಲಿ ಇದು ಮಾಡಲ್ಲ, ನಿಮ್ಮ ಮಷಿನ್ದಾಗ ಬರಲ್ಲ, ಇದು ಇಲ್ಲಿಗಲ್ಲ ಅಂತ ಬರ್ತೀರಿ.
ಇಲ್ಲ, POS entry ಆಗ್ತದೆ.
ಅಲ್ಲ, ಮತ್ತೆ ಆತದಲ್ಲ ಸರ, ಈಗ ನಿಮ್ಮ ಬಲ್ಲಿ ಅಪ್ಡೇಟ್ ಇಲ್ಲಲ್ರಿ ಇದು ಮಾಡಿ.
ಅದು ಅದೇ ಹೇಳ್ದಲ್ರಿ, ಆಮೇಲೆ ಲೇಟ್ ಮಾಡಿ ಹಾಕ್ಲತ್ತಾರ ಅವ್ರು.
ಅಲ್ಲ,
ಇವತ್ತು ಮಟೀರಿಯಲ್ ಬಂತಂದ್ರೆ ಇವತ್ತೇ ಹಾಕಲ್ರಿ, ನಾಳೆ ನಾಡ್ದು ಹಿಂಗೆ ಹಾಕ್ತಾರ. ಅವಾಗಿಂದ ಅಪ್ಡೇಟ್.
ಅಲ್ಲ, ಬೇರೆ ಜಿಲ್ಲಾ ನಿಂದ ಬಂದದನ್ನ ಹಾಕ್ತಾರೆ.
ಹೌದು, ಬೇರೆ ಜಿಲ್ಲೆ
ಹೊಡಿಬೇಕಲ್ರಿ ಸರ್ ನಿಮ್ಗೆ ಅಪ್ಡೇಟ್ ಅವ್ರು.
ಸ್ಟೇಟ್ ಲೈಸೆನ್ಸ್ ಇತ್ತು ಅಂದ್ರೆ ಎಲ್ಲಿ ಬಟ್ ಅದು POS ಹಾಕಿಲ್ಲ.
ಎಲ್ಲಾದ್ರೂ ಆ ತಾಲೂಕದವ್ರಿಗೆ ಇಂಟಿಮೇಷನ್ ಮಾಡ್ಬೇಕಲ್ಲ ಕೃಷಿ ಈ ಅಂಗಡಿಗೆ ಇಷ್ಟು ಸೇಲ್.
POS ಬಂತು.